ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಂದು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರ್ಯಾರು ಇದ್ದೀರಾ ಎಲ್ಲರಿಗೂ ಒಂದು ಸಿಹಿಯಾದ ಸುದ್ದಿ ಅಂತ ಅನ್ಕೋಬೋದು ಈ ವಿಡಿಯೋದಲ್ಲಿ. ಕಳೆದ 15 ದಿವಸಗಳ ಹಿಂದೆ ಬೈಕ್ ಟ್ಯಾಕ್ಸಿ ಬಗ್ಗೆ ಹೈಕೋರ್ಟಲ್ಲಿ ಕೂಡ ವಾದ ವಿವಾದಗಳು ನಡೆದಿತ್ತು. ಹೈಕೋರ್ಟಲ್ಲೂ ಕೂಡ ಹೇಳಿತ್ತು, ಬೇರೆ ಬೇರೆ ರಾಜ್ಯಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿಗಳಿದೆ, ನಮ್ಮ ರಾಜ್ಯದಲ್ಲೂ ಕೂಡ ಯಾಕೆ ಬೈಕ್ ಟ್ಯಾಕ್ಸಿ ನೀವು ಮಾಡಬಾರ್ದು ಅಂತ ಸರ್ಕಾರಕ್ಕೂ ಕೂಡ ಪ್ರಶ್ನೆ ಮಾಡಿತ್ತು ಹೈಕೋರ್ಟು. ಅದರಲ್ಲೂ ಕೂಡ ಒಂದು ನಿಯಮಗಳನ್ನ ಜಾರಿ ಮಾಡಿ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅನ್ನೋದನ್ನ ಇದೇ ತಿಂಗಳು 22ನೇ ತಾರೀಕೊಳಗೆ ನಮಗೆ ಒಂದು ವರದಿಗಳನ್ನ ಸಲ್ಲಿಕೆ ಮಾಡಬೇಕು ಅಂತ ಕೂಡ ಹೈಕೋರ್ಟ್ ಕೂಡ ಹೇಳಿತ್ತು. ಅದೇ ಪ್ರಕಾರವಾಗಿ ಇವತ್ತು ಒಂದು ಸರ್ಕಾರದ ಕಡೆಯಿಂದ ಒಂದು ಕಮಿಟಿಗಳನ್ನು ರಚನೆ ಕೂಡ ಮಾಡಿದ್ದಾರೆ. ಯಾಕಪ್ಪ ಸಿಹಿಯಾದ ಸುದ್ದಿ ಅಂತ ಹೇಳೋದಾದರೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಇದೆ 15 ದಿವಸಗಳಿಂದ ಯಾವುದೇ ಥರ ಒಂದು ಮಾಹಿತಿ ಕೂಡ ಇರಲಿಲ್ಲ. ಸರ್ಕಾರ ಏನು ಮಾಡ್ತಾಯಿದೆ ಅಂತಲೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಇದು ಬೈಕ್ ಟ್ಯಾಕ್ಸಿ ಪರವಾಗಿ ಏನಾದರೂ ಒಂದು ಕಮಿಟಿಯನ್ನು ರಚನೆ ಕೂಡ ಮಾಡಿದ್ದಾರೆ. ಆ ಕಮಿಟಿಲಿ ಯಾರ್ಯಾರು ಇದ್ದಾರೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ನ್ಯೂಸ್ ಆರ್ಟಿಕಲ್ ಕೂಡ ಇದೆ, ಅದನ್ನು ಸೈಡಲ್ಲಿ ಹಾಕ್ತೀನಿ, ನೀವು ಓದ್ಕೋಬೋದು. ನೋಡಿ, ಸೆಪ್ಟೆಂಬರ್ 22ಕ್ಕೆ ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿ ಭವಿಷ್ಯ, ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಸಿಹಿಯಾದ ಸುದ್ದಿ ಸಿಗುತ್ತಾ ಅಂತ ಕೂಡ ಹಾಕಿದ್ದಾರೆ. ನೋಡೋಣ, ಸಿಗುತ್ತಾ ಸಿಗಲ್ವಾ, ಅದು 22ನೇ ತಾರೀಕೆ ವಾದ ವಿವಾದಗಳ ಮೇಲೆ ಡಿಪೆಂಡ್ ಆಗುತ್ತೆ. ಫೈನಲ್ ಡಿಸಿಷನ್ ಬರುತ್ತಾ ಬರಲ್ವಾ ಅಂತ ಹೇಳೋಕ್ಕಾಗಲ್ಲ. ನೋಡೋಣ ಏನು ವರದಿಗಳನ್ನ ಸಲ್ಲಿಕೆ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಕಮಿಟಿಯಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದನ್ನ ಲೀಸ್ಟ್ ಕೂಡ ಹಾಕಿದ್ದಾರೆ. ಟೋಟಲ್ 11 ಸದಸ್ಯರುಳ್ಳ ಒಂದು ಕಮಿಟಿ ಇದು. ದೊಡ್ಡ ದೊಡ್ಡ ಅಧಿಕಾರಿಗಳೇ ಇದ್ದಾರೆ ಇದರಲ್ಲಿ. ಬೆಂಗಳೂರು ನಗರ ಭೂ ಸಾರಿಗೆ ಅಭಿವೃದ್ಧಿ ಇಲಾಖೆಯಿಂದ ಆಯುಕ್ತರು, ಮತ್ತು ಕಾರ್ಮಿಕ ಇಲಾಖೆ ಆಯುಕ್ತರು, ಸಾರಿಗೆ ಹಾಗೂ ರಸ್ತೆ ಸುರಕ್ಷತೆ ಇಲಾಖೆ ಆಯುಕ್ತರು, BMTC MD, ಮತ್ತು ಬೆಂಗಳೂರು ಜಂಟಿ ಸಂಚಾರ ಪೊಲೀಸ್ ಆಯುಕ್ತರು, ಮತ್ತು ಬೆಂಗಳೂರು ನಗರ ಜಂಟಿ ಪೊಲೀಸ್ ಆಯುಕ್ತರು, BRCLನ ಹಿರಿಯ ಪ್ರತಿನಿಧಿ, ಮತ್ತು ಬೃಹತ್ ಬೆಂಗಳೂರು ಪ್ರಾಧಿಕಾರದ ಹಿರಿಯ ಪ್ರತಿನಿಧಿ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಹಿರಿಯ ಅಧಿಕಾರಿ, ಸಾರಿಗೆ ಇಲಾಖೆಯ ಆಯುಕ್ತರು, ಕಾರ್ಯದರ್ಶಿಗಳು, ಮತ್ತು ಇಷ್ಟು 11 ಜನ ಸದಸ್ಯರುಳ್ಳ ಒಂದು ಕಮಿಟಿಯ ರಚನೆ ಮಾಡಿದ್ದಾರೆ. ಉನ್ನತ ಮಟ್ಟದ ಕಮಿಟಿ, ಒಳ್ಳೆ ದೊಡ್ಡ ದೊಡ್ಡ ಅಧಿಕಾರಿಗಳು ಇರೋ ಕಮಿಟಿ. ಇವ್ರು ಏನು ಮಾಡ್ತಾರೆ ಅಂತ ಹೇಳೋದಾದರೆ, ಬೈಕ್ ಟ್ಯಾಕ್ಸಿಗಳ ಸಾಧಕ ಬಾಧಕಗಳನ್ನು ಸರ್ಕಾರಕ್ಕೆ ಒಂದು ಸಬ್ಮಿಟ್ ಮಾಡ್ತಾರೆ, ಈ ವರದಿ ಸಲ್ಲಿಸ್ತಾರೆ. ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಬೆಂಗಳೂರಲ್ಲಿ ಯಾವ ಥರ ಬೈಕ್ ಟ್ಯಾಕ್ಸಿ ಮಾಡಿದ್ರೆ ಮಾಡ್ಬೋದು, ಇದಕ್ಕೆ ಯಾವ್ಯಾವ ಥರ ನಿಯಮಗಳನ್ನ ಜಾರಿ ಮಾಡ್ಬೋದು, ಅವರವರ ಒಂದು ವರದಿಗಳನ್ನ ಸಲ್ಲಿಕೆ ಮಾಡ್ತಾರೆ. ಯಾರಿಗೆ, ಸಾರಿಗೆ ಇಲಾಖೆಗಾಗಲಿ ಅಥವಾ ಸರ್ಕಾರಕ್ಕಾಗಲಿ. ಈ ಎಲ್ಲವನ್ನು ಪರಿಶೀಲನೆ ಮಾಡಿ ಹೈಕೋರ್ಟಲ್ಲಿ ಕೂಡ ತೀರ್ಮಾನ ಬರ್ಬೋದು 22ನೇ ತಾರೀಕಿಗೆ. ಅದಕ್ಕೋಸ್ಕರ ಒಂದು ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಕೂಡ ಹಾಕಿದ್ದಾರೆ, ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ನೋಡ್ಕೋಬೋದು. ನೋಡಿ, ಒಂದು ಅಂದಾಜಿನಂತೆ ಬೆಂಗಳೂರಲ್ಲಿ ಸುಮಾರು 1.2 ಅಂದರೆ 1,20,000 ಸಾವಿರ ಖಾಸಗಿ ಬೈಕ್ ಸವಾರರು ಬೈಕ್ ಟ್ಯಾಕ್ಸಿ ಮಾಡುತ್ತಿದ್ದಾರೆ. ನೋಡಿ, 1,20,000 ಜನ ಖಾಸಗಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅಂತ ಕೂಡ ಹಾಕಿದ್ದಾರೆ ಈ ವರದಿಲಿ. ನೋಡೋಣ ವರದಿಯಲ್ಲಿ ಏನು ಸಲ್ಲಿಕೆ ಮಾಡ್ತಾರೆ ಅನ್ನೋದನ್ನ 22ನೇ ತಾರೀಕು ನಾವು ಕಾಯಬೇಕಾಗುತ್ತೆ. ಇದೊಂದು ಸಿಹಿಯಾದ ಸುದ್ದಿ ಅಂತ ಎಂತಕ್ಕೆ ಅಂತ ಹೇಳೋದಾದರೆ, ಇಷ್ಟೊಂದು ದೊಡ್ಡ ದೊಡ್ಡ ಅಧಿಕಾರಿಗಳು ಬೈಕ್ ಟ್ಯಾಕ್ಸಿ ಈ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಬೋದು ಬೆಂಗಳೂರಲ್ಲಿ ಅಂತ ಕೊಡ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಪರವಾಗಿ ಯಾವ ಥರ ಒಂದು ಆರ್ಡರ್ ಬರುತ್ತೆ ಹೈಕೋರ್ಟಲ್ಲಿ ಅನ್ನೋದನ್ನ ನೋಡೋಣ. ಕಳೆದ 2-3 ದಿನಗಳಿಂದ ನೋಡಿರ್ಬೋದು, ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೆ, ಬೈಕ್ ಟ್ಯಾಕ್ಸಿಯಿಂದ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಅದ್ರ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಬಾಕಿ ವಿಡಿಯೋ ಕೂಡ ಮಾಡಾಕಿದ್ದೆ. ತುಂಬ ಜನ ಅಂದರೆ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ, ತುಂಬ ಜನ ಆಟೋದವರೇ ಕಮೆಂಟ್ ಮಾಡಿದ್ರಿ. ನೀವು ಬೆಂಗಳೂರಲ್ಲಿ ಯಾರ್ಯಾರು ಆಟೋದವರಿದ್ದೀರಾ ನೋಡ್ತಾ ಇರ್ತೀರಾ ಅಂದ್ಕೊಳ್ತೀನಿ ನಾನು ವಿಡಿಯೋನ. ನೀವು ಮಾತಾಡೋ ಭಾಷೆ, ನಿಮ್ಮ ಲ್ಯಾಂಗ್ವೇಜ್ಗಳು ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸುತ್ತೆ. ಬೇರೆ ರಾಜ್ಯದಿಂದ ಬರೋ ಜನಗಳಿಗೂ ಕೂಡ ನಮ್ಮ ಬೆಂಗಳೂರು ಆಟೋ ಡ್ರೈವರ್ಸ್ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ ಇದೆ. ಅದು ನನಗೆ ಇವಾಗ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮಲ್ಲಿ ಇಷ್ಟು ಒಂದು ವಲ್ಗರಾದ ಮನಸ್ಥಿತಿ ಇದೆ, ವಲ್ಗರಾದ ಮನಸ್ಥಿತಿ ಇದೆ, ಮತ್ತು ಒಬ್ಬರಿಗೆ ಗೌರವ ಕೊಡಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಒಂದು ಮನುಷ್ಯ ಕುಲಕ್ಕೆ ಒಂದು ಕೆಲವೊಂದು ಆಟೋ ಡ್ರೈವರ್ಸ್ ಯಾರ್ಯಾರು ಕಮೆಂಟ್ ಮಾಡಿದ್ದೀರೋ ಅವ್ರಿಗೆ ಹೇಳ್ತಾ ಇರೋದು ವಲ್ಗರಾದ ಮನಸ್ಥಿತಿ. ಮತ್ತು ನೀವು ಮನುಷ್ಯ ಲೋಕದವರ ಅಂತಲೂ ನಮಗೆ ಒಂದು ಡೌಟ್ ಬಂದ್ಬಿಡುತ್ತೆ. ನೀವು ನಮ್ಮ ಬೆಂಗಳೂರನ್ನ ಎಷ್ಟು ಚೆನ್ನಾಗಿ ಹೆಸರನ್ನ ಹಾಳು ಮಾಡಬೇಕು ಅಷ್ಟು ಚೆನ್ನಾಗಿ ಹಾಳು ಮಾಡ್ತಾಯಿದ್ದೀರಾ. ಆ ಕಾಮೆಂಟ್ಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಬೋ ಸು ಮಗ, ಆ ಮಗ, ಈ ಮಗ, ಮತ್ತು 420 ಅಂತ ವರ್ಡ್ಗಳು ಮಾತ್ರ ಚೆನ್ನಾಗಿ ಟೈಪ್ ಮಾಡಿ ಟೈಪ್ ಮಾಡಿ ಹಾಕ್ತೀರಾ. ಈ ನಿಮ್ಗೆಲ್ಲರಿಗೂ ಗೊತ್ತಿಲ್ಲದೆ ಇರ್ಬೋದು, ಇವಾಗ BNS ಕಾಯ್ದೆ ಇದೆ, IPC section ಇಲ್ಲ, 420 ಅನ್ನೋ ವರ್ಡ್ನ ತೆಗೆದಾಕ್ಬಿಟ್ಟಿದ್ದಾರೆ. ನೀವು ಅದನ್ನು ಯೂಸ್ ಮಾಡೋದು ಕೂಡ ತಪ್ಪಾಗಿರುತ್ತೆ, ಓಕೆನಾ? ಯಾರೂ ಕೂಡ 420 ಅಂದರೆ ಕಳ್ತನ ಮಾಡಿ ಇಲ್ಲಿ ಜೀವನ ಮಾಡ್ತಾಯಿಲ್ಲ ಬೆಂಗಳೂರಲ್ಲಿ, ಓಕೆನಾ? ಬೈಕ್ ಟ್ಯಾಕ್ಸಿ ಮಾಡೋರೆಲ್ಲ ಕಳ್ಳರಲ್ಲ, ಮತ್ತು ನೀವು ಆಟೋ ಓಡಿಸಿದ್ಮೇಲೆ ನೀವು ಕೂಡ ಕಳ್ಳರಲ್ಲ. ಎಲ್ಲರೂ ಕೂಡ ನಿಯತ್ತಾಗಿ ಆ ದುಡ್ದು ಮಾಡ್ತಾರೆ, ಯಾರು ಕಳ್ತನದಿಂದ ಓಡಿ ಕೆಲಸನೂ ಕೂಡ ಮಾಡಲ್ಲ. ನೀವು ಈ ಥರ ವಲ್ಗರಾಗಿ ಮಾತಾಡೋದ್ರಿಂದ ಅವರೇನು ಆ ಮಗ ಈ ಮಗ ಆಗೋಗಲ್ಲ. ನಾನು ಬೆಂಗಳೂರಲ್ಲಿ ಇರೋ ಕೆಲವು ಆಟೋ ಡ್ರೈವರ್ಸ್ ಕೇಳ್ತೀನಿ, ನೀವು ಮಾತಾಡೋ ಭಾಷೆ ನಿಮ್ಮ ಮನಸ್ಥಿತಿಯನ್ನು ತೋರಿಸುತ್ತೆ ಎತ್ತಿ, ಓಕೆನಾ? ನಿಮ್ಮಿಂದನೇ ಈ ಬೈಕ್ ಟ್ಯಾಕ್ಸಿ ಬರ್ತಾ ಇರೋದು ಇವಾಗ, ಬೇರೆ ಯಾರಿಂದನೂ ಅಲ್ಲ. ನಿಮ್ಮಂಥ ವಲ್ಗರ್ ಭಾಷೆ ಮಾತಾಡ್ತಿರಲ್ಲ ಅಂಥವ್ರಿಂದನೇ ಬರ್ತಾ ಇರೋದು. ನೀವು ಕಸ್ಟಮರ್ಗೆ ನಮಗೇನೆ ಈ ಥರ ಬೈಯೋರು, ಬೇರೆಲ್ಲ ಬರೋ ಕಸ್ಟಮರ್ಗಳಿಗೆ ಯಾವ ಥರ ಬೈಬೋದು, ಯಾವ ಥರ ಅವ್ರಿಗೆ ಅವಾಜ್ ಹಾಕ್ಬೋದು, ಯಾವ ಥರ ಡಿಮ್ಯಾಂಡ್ ಮಾಡ್ಬೋದು ಅವ್ರಿಗೆ ಅಂತ ನಿಮ್ಮ ಈ ಭಾಷೆಲೇ ಗೊತ್ತಾಗ್ತಾ ಇದೆ. ಯಾರು ಏನು ಹೇಳಬೇಕಾಗಿಲ್ಲ, ಎಲ್ಲ ಎಜುಕೇಟೆಡು ಇದ್ದೀರಾ, ಅನ್ಎಜುಕೇಟೆಡು ಇದ್ದೀರಾ, ಎಲ್ಲರೂ ನೀವು ನಿಮಗೆ ನೀವೇ ಏನೋ ಅಂದ್ಕೊಬಿಟ್ಟಿದ್ದೀರಾ. ಬೈಕ್ ಟ್ಯಾಕ್ಸಿ ಬಂದಮೇಲೆ ನಮಗೆ ಜೀವನ ಹಾಳಾಗ್ಬಿಟ್ಟಿದೆ ಅಂತ. ಯಾಕೆ ಇಲ್ಲಿ ಸೈಡಲ್ಲಿ ಇಲ್ಲಿ ಹಾಕೊಂಡು ಮಾರ್ದು ಕೆಳಗೆಲ್ಲ ಮನ್ಗಿರೋರು, ಎಲ್ಲರಿಗೂ ಡ್ಯೂಟಿ ಇದೆ, ಇಲ್ಲೆಲ್ಲ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮನ್ಗಿರೋರ ಕತೆ ಏನು? ಹಾಂ, ಅವರೆಲ್ಲ ಏನು? ಎಲ್ಲರಿಗೂ ಕೂಡ ಬಾಡಿಗೆ ಇದೆ, ಬಾಡಿಗೆ ಇಲ್ಲ ಅಂತ ಅಲ್ಲ, ನೀವು ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ ಗೊತ್ತಾಗ್ತಾ ಇದೆ ಅಂತ ಕೆಲವೊಂದು ಆಟೋ ಡ್ರೈವರ್ಸ್, ಎಲ್ಲರಿಗೂ ಹೇಳ್ತಾ ಇಲ್ಲ, ಎಲ್ಲರೂ ಆಮೇಲೆ ಇದು ಮಾಡ್ಕೊಬಿಟ್ಟಿರೋ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರ. ನಮ್ಮ ಫ್ರೆಂಡ್ಸ್ ಎಲ್ಲನೂ ಕೂಡ ಆಟೋ ಎಲ್ಲ ಓಡಿಸ್ತಾರೆ, ಓಕೆನಾ? ನಾನು BIKE TAXI ಲೀಗಲಾಗಿ ಬಂದರೆ ಅದ್ರ ಪರ, ಇಲ್ಲೀಗಲಾಗಿದ್ದರೆ ಅದ್ರ ಪರ ಇಲ್ಲ. ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ. ತುಂಬ ಜನ BIKE TAXI ಮಾಡೋರು ಕೂಡ ಕೇಳ್ತಾ ಇದ್ರಿ ಹುಡುಗರು, ನೀನು BIKE TAXI ಪರನಾ ಅಥವಾ BIKE TAXI ವಿರೋಧನಾ ಅಂತ. ನಾನು BIKE TAXI ಲೀಗಲಾಗಿ ಬಂದರೆ ಅದ್ರ ಪರ. 22ನೇ ತಾರೀಕು ಕಾಯಿರಿ, ಅದು ಲೀಗಲಾಗಿ ಬರ್ಬೋದು, 90% ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀವಿ. ಮತ್ತು ಇದು ಸರ್ಕಾರದಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಇದು ಒಂದು 80 to 90%ವರೆಗೆ ಒಂದು ಅಂತ್ಯಕ್ಕೆ ಬಂದಿದೆ ಅಂತ ಅಂದ್ಕೊಳ್ತೀನಿ. 22ನೇ ತಾರೀಕೆ ನಾನು ಫೈನಲ್ ಜಡ್ಜ್ಮೆಂಟ್ಸ್ ಬಂದ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ನಿನ್ನೆ ಮೊನ್ನೆ ಎಲ್ಲ ಒಂದು ಇಶ್ಯೂ ಕೂಡ ಆಗಿದೆ, ಆಕ್ಸಿಡೆಂಟ್ ಕೂಡ ಆಗಿದೆ ಊಬರ್ ಕಂಪ್ನಿಯ ಒಂದು BIKE TAXI ಕಡೆಯಿಂದನೂ. ಅದನ್ನು ಕೂಡ ಕೋರ್ಟಲ್ಲೂ ಕೂಡ ಸಬ್ಮಿಟ್ ಮಾಡೇ ಮಾಡ್ತಾರೆ. ಅದ್ರ ಪ್ರಕಾರ ಯಾವ ಥರ ಕೇಸ್ ಟರ್ನ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. BIKE TAXI ಕಂಪ್ನಿಯವರು ಆ ಥರ ಬಿದ್ದರು ಅಂತಲೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. 22ನೇ ತಾರೀಕುವರೆಗೂ ವೆಯ್ಟ್ ಮಾಡಿದರೆ ಯಾರಿಗೂ ಕೂಡ ತೊಂದರೆ ಆಗ್ತಾ ಇರಲಿಲ್ಲ, ಓಕೆನಾ? ಓಕೆ, ಇನ್ಸ್ಟಾಗ್ರಾಮ್ ನನ್ನ ಚಾನಲ್, ಇನ್ಸ್ಟಾಗ್ರಾಮ್ ಚಾನಲ್ನ ಯಾರ್ಯಾರು ಇನ್ನೂ ಫಾಲೋ ಮಾಡ್ತಾಯಿಲ್ಲ ಅಂದರೆ ಹೋಗಿ ಫಾಲೋ ಮಾಡ್ಕೊಳ್ಳಿ. ನೋಡೋಣ ಈ ಕಮಿಟಿಯಲ್ಲಿ ಏನೇನು ವರದಿಗಳನ್ನ ಸಲ್ಲಿಕೆ ಮಾಡ್ತಾರೆ ಅದು ನಮಗೆ ಇವಾಗಲೇ ಗೊತ್ತಾಗಲ್ಲ. ಇನ್ನೂ 10 ದಿನ ಟೈಮ್ ಇದೆ. 10 ದಿನದಲ್ಲಿ ಅವರು ಕಮಿಟಿಯಲ್ಲಿ ವರದಿಗಳನ್ನ ಸಲ್ಲಿಕೆ ಮಾಡ್ತಾರೆ. ಬೆಂಗಳೂರು ರೋಡ್ಸ್ಗಳಲ್ಲಿ BIKE TAXI ಅಗತ್ಯ ಇದೆಯಾ ಇಲ್ವೋ ಅನ್ನೋದು ಅವ್ರು ಡಿಸೈಡ್ ಮಾಡ್ತಾರೆ ಅಧಿಕಾರಿಗಳು. ಜೈ ಗಣೇಶ. ಅಧಿಕಾರಿಗಳು ಡಿಸೈಡ್ ಮಾಡ್ತಾರೆ, ಅದ್ರ ಪ್ರಕಾರ ಗೊತ್ತಾಗುತ್ತೆ ಸರ್ಕಾರ ಏನು ನಿಲುವು ತಗೊಂಡಿದೆ BIKE TAXI ಬಗ್ಗೆ ಅನ್ನೋದು, ಓಕೆನಾ? ನನ್ನ ಪ್ರಕಾರ ನಾನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದಿರೋದು ಏನು ಅಂತ ಹೇಳೋದಾದರೆ, ಈಗಾಗಲೇ 7 ರಾಜ್ಯದಲ್ಲಿ ಇಂಡಿಯಾದಲ್ಲಿ BIKE TAXI ಇದೆ. ಅದೇ ಪ್ರಕಾರ ಒಂದು ನಿಯಮಗಳನ್ನ ಜಾರಿ ಮಾಡೇ ಮಾಡ್ತಾರೆ. ಯಾಕಂದರೆ ಹೊಸ ಟೆಕ್ನಾಲಜಿ, ಹೊಸ ಬದಲಾಗ್ತಾ ಇರೋ ಜಗತ್ತಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಾ ಇರುತ್ತೆ, ಅದಕ್ಕೆ ತಕ್ಕನಾಗಿ ನಾವು ಬದಲಾಗ್ತಾ ಇರಬೇಕು, ಓಕೆನಾ? ಅದ್ರ ಪ್ರಕಾರ ಮಾಡೇ ಮಾಡ್ತಾರೆ. ಯಾಕಂದರೆ ಇದು 1.5 ಲಕ್ಷ ಜನ ಆಲ್ರೆಡಿ ಈ ನ್ಯೂಸಲ್ಲಿ ಬಂದಿರೋ ಪ್ರಕಾರ ಹೇಳ್ತಾ ಇರೋದು, ಕೆಲಸ ಮಾಡ್ತಾ ಇದ್ದಾರೆ ಖಾಸಗಿ ಬೈಕ್ ಅವರು ಅಂತ. ಅಂಥ ಎಲ್ಲ ಜನಕ್ಕೂ ಕೂಡ ಸರ್ಕಾರದವರು ಸಡನ್ನಾಗಿ ಕೆಲಸನೂ ಕೂಡ ಕೊಡೋಕ್ಕಾಗಲ್ಲ, ಒಂದು ಅನ್ಎಂಪ್ಲಾಯ್ಮೆಂಟ್ನು ಕೂಡ ನೀಗ್ಸೋಕ್ಕಾಗಲ್ಲ. ಒಂದು ಕೆಲಸಗಳನ್ನು ಕೊಡೋಕ್ಕೆ ಸರ್ಕಾರದಿಂದ ಸಾಧ್ಯನೂ ಕೂಡ ಇಲ್ಲ. ಆದರೆ ಈ ಬೇರೆ ಬೇರೆ ಕಂಪ್ನಿಗಳು ಈ ಆಪರ್ಚುನಿಟಿನ ಕೊಟ್ಟಿದೆ, ಬೈಕ್ ಟ್ಯಾಕ್ಸಿದು, ಫುಡ್ ಡೆಲಿವರಿದು, ಮತ್ತು ಬೇರೆ ಬೇರೆ ಕಂಪ್ನಿಗಳು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳೆಲ್ಲ ಕೊಟ್ಟಿದೆ. ಆ ಕೆಲಸನ ನಾವು ಮಾಡೋಕ್ಕೆ ನಮಗೆ ಇಂಡಿಯಾದಲ್ಲಿ ಹಕ್ಕಿದೆ. ಆರ್ಟಿಕಲ್ 19 ಪ್ರಕಾರ ನಾವು ಒಂದು ಮೂಲಭೂತ ಹಕ್ಕಿದೆ. ಅದ್ರ ಪ್ರಕಾರ ನಾವು ಬೈಕ್ ಯಾವುದೇ ಥರ ಕೆಲಸ ಮಾಡೋಕ್ಕೂ ಯಾವುದೇ ಥರ ತೊಂದರೆ ಇಲ್ಲ ಇಂಡಿಯಾದಲ್ಲಿ, ಓಕೆನಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗೆ ಅನ್ನಿಸ್ತು ಏನೋ ನನ್ನ ಕಮೆಂಟ್ ಮಾಡಿ. ಆಟೋ ಡ್ರೈವರ್ಸ್ ಯಾರ್ಯಾರು ನೋಡ್ತಾ ಇದ್ದರೆ ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ 22ನೇ ತಾರೀಕುವರೆಗೂ. ಕೆಲವೊಂದು ಆಟೋ ಡ್ರೈವರ್ಸ್ ಯಾರು ಆ ಮಗ ಈ ಮಗ ಅಂದಿದ್ದೀರಾ, ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.